ನಮಸ್ಕಾರ ರೈತ ಮಿತ್ರರೇ, ASHOK AGRO STUDIOಗೆ ಸ್ವಾಗತ. ನಾನು ನಿಮ್ಮ ಅಶೋಕ್. ಕಳೆದ ಒಂದು ವಿಡಿಯೋದಲ್ಲಿ ನಾವು ಲಿವರ್ ಟಾನಿಕ್ನ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ವಿ. ಸೊ ಪ್ರೆಸೆಂಟ್ ಈ ಒಂದು ವಿಡಿಯೋದಲ್ಲಿ ಲಿವರ್ ಟಾನಿಕನ್ನು ನಮ್ಮ ಮನೆಯಲ್ಲಿಯೇ ಅಡುಗೆ ಮನೆಯಲ್ಲಿರ್ತಕ್ಕಂಥ ಸರಕುಗಳನ್ನು ಬಳಕೆ ಮಾಡ್ಕೊಂಡು ಯಾವ ರೀತಿ liver tonic ಮಾಡಬೇಕು ಆ ಒಂದು ಇದ್ರ ಬಗ್ಗೆ ನಾನು ಮಾಹಿತಿಯನ್ನು ಕೊಡೋದಕ್ಕೆ ಹೋಗ್ತೀನಿ. ಈಗ ಹೊರಗಡೆ ಸಿಗ್ತಕ್ಕಂಥವು ಅವು ಪ್ಯೂರಿ ಆರ್ಗ್ಯಾನಿಕ್ ಆಗಿರ್ತವ ಇಲ್ವ ಅನ್ನೋದನ್ನು ನಮಗೆ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಆದ್ದರಿಂದ ಸಾವಯವ ರೀತಿಯಲ್ಲಿ ಅಂದರೆ ನಮ್ಮ ಮನೆಯಲ್ಲೇ ಸಿಗ್ತಕ್ಕಂತಹ ಕೆಲವೊಂದು ಅಡುಗೆ ಮನೆ ಸರಕುಗಳನ್ನು ಬಳಕೆ ಮಾಡಿ ನಾವು ಲಿವರ್ ಟಾನಿಕನ್ನು ಮಾಡ್ಬೋದು. ಅದು ಹೇಗೆ ಏನು ಅನ್ನೋದನ್ನು ವಿಡಿಯೋಲ್ಲಿ ನೋಡ್ತಾ ಹೋಗೋಣ. ಪ್ಲಸ್ ಹಾಗೇನೆ ಈ ಒಂದು ವಿಡಿಯೋದಲ್ಲಿ ನಾನು ವಾಯ್ಸ್ ಕ್ಲಿಯರೇಷನ್ಗೋಸ್ಕರ ಒಂದು ಕೆಲವು ಚೇಂಜಸ್ ಮಾಡ್ಕೊಂಡಿದ್ದೀನಿ. ಸೊ ಆ ವಾಯ್ಸ್ ಕ್ಲಿಯಾರಿಟಿ ಇದೆಯಾ ಇಲ್ವಾ, ಪ್ಲಸ್ ಅದು ಸೌಂಡ್ ಕೇಳಿಸ್ತಾ ಇದೆಯಾ ಇಲ್ವಾ ಅನ್ನೋದನ್ನು ನೀವು ತಪ್ಪದೇ ಕಾಮೆಂಟ್ ಮಾಡಿ. ಸೊ ಅದು ಹೇಗೆ ಬರ್ತಾ ಇದೆ ವಾಯ್ಸ್ ಅನ್ನೋದನ್ನು ನೀವು ಖಂಡಿತ ಕಾಮೆಂಟ್ ಮಾಡಬೇಕಾಗುತ್ತೆ. ಹಾಗೆಯೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗೋದಾದರೆ ನಮ್ಮ ಒಂದು ಲಿವರ್ ಟಾನಿಕನ್ನು ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಯಾವೆಲ್ಲ ಇಂಗ್ರೀಡಿಯೆಂಟ್ಸನ್ನು ಬಳಸಬೇಕು ಅನ್ನೋದನ್ನು ನೋಡೋದಾದರೆ, ಫಸ್ಟ್ ನಾವು ನಾಲ್ಕು ನಿಂಬೆಹಣ್ಣನ್ನು ತಗೋಬೇಕು. ಅದೇ ರೀತಿ ಒಂದು ಕಾಲು ಕೆ ಜಿ ಈರುಳ್ಳಿಯನ್ನು ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಟ್ವೆಂಟಿ ಗ್ರಾಮ್ ಬೆಳ್ಳುಳ್ಳಿಯನ್ನು ತಗೋಬೇಕು. ಪ್ಲಸ್ ಒಂದು ಟ್ವೆಂಟಿ ಗ್ರಾಮ್ ಈರುಳ್ಳಿಯನ್ನು ತಗೋಬೇಕು, ಸಾರಿ ಶುಂಠಿಯನ್ನು ತಗೋಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ನಿಂಬೆಹಣ್ಣು, ಲೆಮನ್. ಸೊ ಈ ನಾಲ್ಕನ್ನು ನಾವು ಮಿಕ್ಸ್ ಮಾಡಿಕೊಂಡು ಯಾವ ರೀತಿ ಮಾಡಬೇಕನ್ನೋದನ್ನು ವಿಡಿಯೋಲಿ ನೋಡ್ತಾ ಹೋಗೋಣ. ಸೊ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಹಚ್ಕೊಳ್ಳಿ. ಬೆಳ್ಳುಳ್ಳಿ ಶುಂಠಿಯನ್ನು ಚಿಕ್ಕದಾಗಿ ಹಚ್ಕೊಂಡು, ಈರುಳ್ಳಿಯನ್ನು ಸಹ ಚಿಕ್ಕದಾಗಿ ಹಚ್ಕೊಂಡು, ನಾಲ್ಕು ನಿಂಬೆಹಣ್ಣುಗಳನ್ನು ಕಟ್ ಮಾಡಿ ಅದರಿಂದ ರಸವನ್ನು ತೆಗೆದುಕೊಂಡು, ಬೀಜ ತೆಗೆದುಬಿಟ್ಟು ಓನ್ಲಿ ರಸವನ್ನು ಇಟ್ಕೊಂಡು ಆ ಒಂದು ರಸದಲ್ಲಿ ಈ ಒಂದು ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಚಿಕ್ಕದಾಗಿ ಹಚ್ಚಿದಂತಹ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿಯನ್ನು ಚೆನ್ನಾಗಿ ನೆನೆಸ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಅದರಲ್ಲಿ ನೆನೆಸ್ಬಿಟ್ಟು ನಂತರ ನಾವು ಅದನ್ನು ಗ್ರೈಂಡರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಬಬೇಕಂದ್ರೆ ತುಂಬ ಸಾಫ್ಟ್ ಆಗೋ ಥರ ರುಬ್ಬಿಬಿಟ್ಟು ಆ ಒಂದು ಪೇಸ್ಟನ್ನು ಅರ್ಧ ಲೀಟರ್ ನೀರಿಗೆ ಕುದಿಸ್ ಕುದೀತಿರುವಂಥ ಒಂದು ಅರ್ಧ ಲೀಟ್ರಿಗೆ ನೀರು ಹಾಕ್ಕೊಂಡು ಒಳ್ಳೆ ಸಾಫ್ಟಾಗಿ ಮಾಡಿಕೊಂಡು ಆ ಅರ್ಧ ಲೀಟ್ರನ್ನು ಪಶುಗಳಿಗಾದರೆ ಒಂದು ಡೇ ಒಂದು ದಿನಕ್ಕೆ ಬರುತ್ತೆ. ಅಂದರೆ ಸಾಯಂಕಾಲ ಸ್ವಲ್ಪ, ಸಾ ಬೆಳಿಗ್ಗೆ ಸ್ವಲ್ಪ, ಸೊ ಎರಡು ಟೈಮ್ಗೆ ಕೊಟ್ಟರೆ ಅದಾಗುತ್ತೆ. ಇಲ್ಲ ನಾವು ಕುರಿ ಮೇಕೆ ಕೊಡ್ತೀವಿ ಅಂದರೆ ಟೂ ಡೇಸ್ಗೆ ಬಳಸ್ಬೋದು ಅದನ್ನು. ಕುರಿ ಮೇಕೆಗಳಿಗೆ ಅಂದರೆ ಟೂ ಡೇಸ್ ಬಳಸ್ಬಿಟ್ಟು ಅದನ್ನು ಲಿವರ್ ಟಾನಿಕನ್ನು ಕೊಡಬಹುದು. ಸೊ ಎಷ್ಟೆಷ್ಟು ಕೊಡಬೇಕು ಅನ್ನೋದನ್ನು ನಾನು ಆಲ್ರೆಡಿ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಸೊ ಆ ರೀತಿ ಕೊಡ್ತಾ ಹೋದರೆ liver tonic ಅದು ರೆಡಿ ಆಗುತ್ತೆ. ಸೊ ಕೊಡ್ತಾ ಹೋದರೆ ಲಿವರ್ ಪ್ರಾಬ್ಲಮ್ಸ್ ಅಂದರೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟದ್ದಾಗಿರ್ಬೋದು, ಅಥವಾ ಒಂದು ಎಂಜೈಮ್ಸ್ ವರ್ಕ್ ಮಾಡ್ದಲೇ ಇದ್ದಾಗ, ಹಸುಗಳು ಪ್ರಾಣಿಗಳು ಸುಸ್ತಾಗಿದ್ದಂಥ ಸಂದರ್ಭದಲ್ಲಿ, ನಿಶಕ್ತಿ ಇದ್ದಂಥ ಸಂದರ್ಭದಲ್ಲಿ, ಅದರ ಒಂದು ಕೆಪಾಸಿಟಿ ಫುಲ್ ಡೌನ್ ಆದಾಗ, ಮೇವು ತಿನ್ನದೇ ಇದ್ದಾಗ ಈ ಒಂದು ಲಿವರ್ ಟಾನಿಕನ್ನು ಕೊಡಬಹುದು.
ಸೊ ಆ ರೀತಿ ಕೊಡೋದ್ರಿಂದ ಅದರ ಒಂದು ಕ್ರಿಯೆ ಸಕ್ರಿಯವಾಗಿ ನಡೆದು ಉತ್ತಮ ಆಹಾರವನ್ನು ಸೇವನೆ ಮಾಡುತ್ತೆ, ಪ್ಲಸ್ ಅದು ಒಳ್ಳೆ ಡೆವಲಪ್ಮೆಂಟ್ಗೋಸ್ಕರ ಒಂದು ಕೆಲಸ ಮಾಡುತ್ತೆ. ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಇದನ್ನು ಮಾಡಿಕೊಂಡು ನಾವೇನು ಕೊಡ್ತಕ್ಕಂಥದ್ದು ಉತ್ತಮ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಯಾರಿಗೆಲ್ಲ ಇಷ್ಟ ಆಗಿಲ್ಲ ಅವರು ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much.